ಕಣ್ಣು ಕುಕ್ಕುವ ಪ್ರಖರ ಲೈಟ್ ಅಳವಡಿಸಿದ ವಾಹನ ಚಾಲಕರಿಗೆ ನಾಪೋಕ್ಲುವಿನಲ್ಲಿ ಪೊಲೀಸರು ಜಾಗೃತಿ ಮೂಡಿಸುವ ಜೊತೆಗೆ ದಂಡ ವಿಧಿಸಿ ಬಿಸಿ ಮುಟ್ಟಿಸಿದ್ದಾರೆ. ನಾಪೋಕ್ಲು ಪಟ್ಟಣದಲ್ಲಿ ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ತಪಾಸಣೆ ನಡೆಸಿದ ಪೊಲೀಸರು ನಿಯಮ ಉಲ್ಲಂಘಿಸಿ ಪ್ರಖರ ಹಾಗೂ ಹೆಚ್ಚು ಬೆಳಕು ಹೊರಸೂಸುವ ಎಲ್ಇಡಿ ಲೈಟ್ ಅಳವಡಿಸಿದ ವಾಹನ ಚಾಲಕರಿಗೆ ಜಾಗೃತಿ ಮೂಡಿಸುವ ಜೊತೆಗೆ ದಂಡವನ್ನು ವಿಧಿಸಿ ಲೈಟ್ ತೆರವುಗೊಳಿಸುವಂತೆ ಸೂಚನೆ ನೀಡಿದರು. ಹೆಚ್ಚು ಬೆಳಕು ಹೊರಸೂಸುವ ಎಲ್ಇಡಿ ಲೈಟ್ ಅಳವಡಿಸದಂತೆ ರಾಜ್ಯಾದ್ಯಂತ ಪೊಲೀಸ್ ಇಲಾಖೆ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಈ ರೀತಿ ಬಲ್ಬುಗಳು ಅಳವಡಿಸೋದ್ರಿಂದ ಹೆಚ್ಚಿನ ಅಪಘಾತಗಳು ಸಂಭವಿಸ್ತಾ ಇದೆ. ಕೂಡಲೇ ಎಲ್ಇಡಿ ಬಲ್ಬ್ ಅಳವಡಿಸಿದ ವಾಹನ ಚಾಲಕರು ಬಲ್ಬ್ಗಳನ್ನು ತೆರವುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭ ಪೊಲೀಸರೊಂದಿಗೆ ಚಾಲಕರು ನಾವು ಯಾವುದೇ ನಿಯಮ ಉಲ್ಲಂಘಿಸಿ ಬಲ್ಬ್ಗಳನ್ನು ಅಳವಡಿಸಿಲ್ಲ, ಇತ್ತೀಚೆಗೆ ಬರೋ ಎಲ್ಲ ಕಂಪನಿಗಳ ವಾಹನಗಳು ಎಲ್ಇಡಿ ಬಲ್ಬ್ ಅಳವಡಿಸಿಯೇ ಬರ್ತಾ ಇದೆ, ನಾವು ದಂಡ ಕಟ್ಟಲು ತಯಾರಿಲ್ಲ ಅಂತ ಪೊಲೀಸರ ಜೊತೆ ವಾಗ್ವಾದ ನಡೆಸಿದ ಪ್ರಸಂಗ ನಡೆಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಠಾಣಾಧಿಕಾರಿ ಮಂಜುನಾಥ್ ಎಲ್ಇಡಿ ಬಲ್ಬ್ ಅಳವಡಿಸಿದ ವಾಹನಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಈಗಾಗಲೇ ಇಲಾಖೆಯಿಂದ ಆದೇಶ ಬಂದಿದೆ. ವಾಹನ ಚಾಲಕರು ಹಾಗೂ ಮಾಲೀಕರು ತಮ್ಮ ವಾಹನಗಳ ಕಂಪನಿಗಳ ಗಮನಕ್ಕೆ ತಂದು ಎಲ್ಇಡಿ ಬಲ್ಬ್ಗಳನ್ನು ತೆರವುಗೊಳಿಸಬೇಕೆಂದು ಸೂಚನೆ ನೀಡಿದರು. ಈ ಸಂದರ್ಭ ನಾಪೋಕ್ಲು ಠಾಣೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ, ಜಕರಿಯಾ, ನಾಪೋಕ್ಲು.
ಎಲ್ಲ LED ಇದೆಲ್ಲ.
ಅದೇ ನೀವು ಮಾಮೂಲಿ ಬೈಕಲ್ಲಿ ನೋಡಿ, ನಿಮಗೇನು ಅನ್ಸಲ್ಲ, ಓಕೆನಾ? ಒಂದು ಇವ್ರ ಹೆಸರು ಸರಿ ಸರಿ ಸರ್. ಇಲ್ಲ ಇಲ್ಲ, ಕಳ್ಸಿ. ನೀವೇ ಕಂಪ್ನಿ ಕ್ಲೈಮ್ ಮಾಡ್ಕೊಳ್ಳಿ. ಗಾಡಿ ಒಂದು ಬೆಂಕಿ. LED use ಮಾಡೋಂಗಿಲ್ಲ. ಯಾಕೆ LED use ಮಾಡೋಂಗಿಲ್ಲ ಅಂದರೆ, ಇವತ್ತು ನೈಟು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ. ಈಗ ನೀವು LED bulb ಇದ್ದರೆ ನಿಮ್ಮ ಕಣ್ಣಿಗೆ ಏನು ಕಾಣಿಸಲ್ಲ ಎದುರುಗಡೆ. ಈಗ ನಿಮ್ದು ಲೈಟ್ ನೋಡಿದೆ ನನ್ನ ಕಣ್ಣಿಗೆ ನನಗೆ ಮಂಜಾಯ್ತು ಇಲ್ಲಿ, ಆಯಿತಾ? ಅದೇ ಮಾಮೂಲಿ ಹೆಲೋಜನ್ ಇದ್ದಾಗ ಏನು ಅಂತ ಈಗ ಇಲ್ಲಿ ಬರ್ತಾ ಇದೆ, is no harmful. ಇದು ನಿಮ್ಮ ಕಾರ್ಡ್ ಇದಾಗ ಆಕ್ಸೆಸ್ ಆಗ್ತಾ ಇಲ್ಲ.
There is no harmful. ಈಗ ನೋಡಿ, ಈ ಗಾಡಿದು ಹೇಗಿದೆ ನಿಮ್ಗೆ ಹಿಂದ್ಗಡೆ ಬರ್ತಾ ಇದೆಯಲ್ಲ, ಅದೇ ಹೇಗಿದೆ? ಅದ ನಿಲ್ಲಿಸಿ ಹಿಂದ್ಗಡೆ ಅದು ನೋಡಿ, ಅದು ಕಣ್ಣು ನಿಮ್ಗೆ ಎಷ್ಟು ಇದಾಗ್ತದೆ. ಇದು ಹಾರ್ಮ್ಫುಲ್ ಇದೆಯಾ? ಇದು ಹಾರ್ಮ್ಫುಲ್ ಇಲ್ಲ ನಿಮಗೆ. ಫೋನ್ ಪೇ ಇದು ನೋಡಿ, ಇದು ನಿಮಗೇನು ಪ್ರಾಬ್ಲಮ್ ಇಲ್ಲ. ಅದನ್ನು ನೋಡಿ ನೀವು ಕಣ್ಣಿಗೆ ಆಗತ್ತಾ? ಅದನ್ನ ಹಾಕಿ ಸೈಡ್. ಯಾಕಪ್ಪ ಯಾವ ಬಲ್ಬ್ ಹಾಕ್ಬೇಕಂತ ಗೊತ್ತಿದೆ ಅಲ್ವಾ? ಹಾಂ, ಏನು ಆ ಥರ ಇದನ್ನ ಹಾಕೊಂಡು I beam ಹಾಕೊಂಡು ಹೊಡಿ. ಇದು ಕಂಪ್ನಿ
ಮೊಬೈಲ್ ನಂಬರ್.
ಅದೇ ಅದು ಕಾರ್ ಅದು ನಿಲ್ಸಿ ಎಲ್ಲಿ ಹೋದ್ರು? ಯಾರ ಬಾರ ಯಾರ ಕಾರದ ಯಾವ್ದು ಸುಮ್ಮನೆ ಇದೆ, LED ಇಲ್ಲ.
ಫಾಗ್ ಲೈಟ್ ಸರ್, ಅದು ಎಕ್ಸ್ಟ್ರಾ ಹಾಕಿರೋದು ಅದು LED.
Fog light extra, fog light ಅದನ್ನ LED ಯಾಕೆ ಹಾಕ್ಸಿದ್ರೆ ಅಂದ್ರೆ ಗೊತ್ತಿದೆ ಆಕ್ಸಿಡೆಂಟ್ ಆಗ್ತಾ ಇದಾವು. ನೀವು ಆದೇಶನೂ ಆಗಿದೆ, ಎಲ್ಲ ಕಡೆ ರಾಜ್ಯಾದ್ಯಂತ I beam ಲೈಟ್ನ ಇದು ಮಾಡ್ತಾ ಇದ್ದಾರೆ, ಆಯ್ತಾ? ಅದನ್ನ ತೆಗಿ.